ಎಲ್ರಿಗೂ ನಮಸ್ಕಾರ, ನಾನು ಅಭಿಷೇಕ್. ಅಂಡ್ ಕಿಯಾದವರು ನಿಮಗೆಲ್ಲ ಗೊತ್ತೇ ಇದೆ, ಫೆಬ್ರವರಿ ಒಂದಕ್ಕೆ ಕಿಯಾ ಸೈರಸ್ ಅಥವಾ ಸಿರೋಸ್ ಹೇಗ್ ಬೇಕಾದ್ರೂ ಹೇಳ್ಬೋದು. ಸೊ ಸೈರಸ್ ಅಂತ ಹೇಳೋಣ. ಸೊ ಕಿಯಾ ಸೈರಸ್ ಅನ್ನೋ ಒಂದು ಕಾರ್ನ ಲಾಂಚ್ ಮಾಡಿದ್ದಾರೆ. ತುಂಬಾ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಲಾಂಚ್ ಮಾಡಿದ್ದು, ಸಿಕ್ಕಾಪಟ್ಟೆ ಫೀಚರ್ಸ್ ಎಲ್ಲ ಇದೆ. ಕಿಯಾದವರ ಅಫೋರ್ಡಬಲ್ ಆ ಒಂದು ಸೆಗ್ಮೆಂಟ್ ಅಲ್ಲಿ ಬಂದಿರುವಂತ ಒಂದು ಕಾರ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇದನ್ನ ಸೆಲ್ಟೋಸ್ ಮತ್ತೆ ಸಾನೆಟ್ ಏನಿದೆ ಆ ಎರಡರ ಮಧ್ಯೆ ಪ್ಲೇಸ್ ಮಾಡಿದ್ದಾರೆ ಈ ಕಿಯಾ ಸೈರಸ್ ನ. ನೋಡೋಕೆ ತುಂಬಾ ಡಿಫ್ರೆಂಟ್ ಆಗಿದೆ. ಇವತ್ತಿನ ವಿಡಿಯೋದಲ್ಲಿ ಈ ಒಂದು ಕಾರ್ನ ಬುಕಿಂಗ್ ಬಗ್ಗೆ ಅಂಡ್ ಇದ್ರ ಒಂದು E M I and options ಬಗ್ಗೆ ಅಂಡ್ ಎಷ್ಟು ಡೌನ್‌ಪೇಮೆಂಟ್ ಕಟ್ಟಬೇಕು ಏನು ಅನ್ನೋದ್ರ ಬಗ್ಗೆ ನಾವು ಇವತ್ತು ನೋಡ್ತಾ ಇದ್ದೀವಿ. ಸೊ ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಕಿಯಾದವರು ಈ ಒಂದು ಕಾರ್ನ ಫೆಬ್ರವರಿ ಒಂದಕ್ಕೆ ಲಾಂಚ್ ಮಾಡಿದ್ರು. ನೋಡಿದ ಕೂಡ್ಲೇನೆ ತುಂಬಾ ಅಪೀಲ್ ಆಗುವಂತ ಒಂದು ಡಿಸೈನ್ ಎಲಿಮೆಂಟ್ ಅಂತ ಹೇಳ್ಬೋದು. ಬಾಕ್ಸಿ ಡಿಸೈನ್ ಶೇಪ್ ಅಲ್ಲಿ ಇದು ಬಂದಿದೆ ಅಂಡ್ ತುಂಬಾ ಫ್ಯೂಚರಿಸ್ಟಿಕ್ ಆಗಿರುವಂತ ಲುಕ್ ನ ಈ ಒಂದು ಕಾರ್ ಹೊಂದಿದೆ. ಈ ಒಂದು ಕಾರ್ನ ಬಗ್ಗೆ ಮಾತಾಡಿದ್ರೆ ಎರಡು ಪವರ್ ಆಪ್ಷನ್ಸ್ ಅಲ್ಲಿ ನಮಗೆ ಪವರ್ ಟ್ರೈನ್ ಅಲ್ಲಿ ನಮಗೆ ಸಿಗುತ್ತೆ. ಒಂದು one litre turbo engine and turbo petrol engine and ಇನ್ನೊಂದು ಒನ್ ಪಾಯಿಂಟ್ ಫೈವ್ ಲೀಟರ್ ನ ಡೀಸೆಲ್ ಇಂಜಿನ್. ಈ ಒಂದು ಕಾರ್ನ ಪ್ರಮುಖವಾಗಿರುವಂತಹ ಹೈಲೈಟ್ ಏನು ಅಂದ್ರೆ ಏಟ್ ಪಾಯಿಂಟ್ ನೈನ್ ಲ್ಯಾಕ್ಸ್ ಇಂದ ಸೆವೆಂಟೀನ್ ಪಾಯಿಂಟ್ ಸಿಕ್ಸ್ ಲ್ಯಾಕ್ಸ್ ತನಕ ಇದೊಂದು ಎಕ್ಸ್ ಶೋರೂಮ್ ಇದೆ. ಸೊ ತುಂಬಾ ದೊಡ್ಡದಾದಂತ ಪ್ರೈಸ್ ರೇಂಜ್ ಇದೆ. ಅಂದ್ರೆ ಆ ಒಂದು ಆಪ್ಷನ್ಸ್ ಇದೆ, ಪ್ರೈಸ್ ಆಪ್ಷನ್ಸ್ ನಮಗಿದೆ. ನಮಗೆ ಒಂಬತ್ತು ಲಕ್ಷದಿಂದನೂ ಹದಿನೇಳು ಲಕ್ಷ ತನಕ ಈ ಒಂದು ಕಾರ್ನ ಬೈ ಮಾಡ್ಬೋದು. ಸೊ ನಿಮ್ಮ ಬಜೆಟ್ ಯಾವ್ದು ಅಂತ ನೋಡ್ಕೊಂಡು ನಿಮಗೆ ಬೇಕಾಗಿರೋಂಥ ಆಪ್ಷನ್ಸ್ ಇದೆಯಾ ಇಲ್ಲ ಅಂತ ನೋಡ್ಕೊಂಡು ನೀವು ಅದನ್ನ ಬೈ ಮಾಡೋದು ಇದ್ರ ಇನ್ನೊಂದು ಹೈಲೈಟ್. ಇನ್ನೂ ಕೂಡ ಲಾಂಚ್ ಆಗಿ ಜಾಸ್ತಿ ದಿನ ಆಗಿಲ್ಲ, ಆವಾಗಲೇ five thousand five hundred bookings ಆಗಿದೆ. ಅಂದ್ರೆ ಒಂದು ನಾಲ್ಕೈದು ದಿನದೊಳಗನೆ five thousand five hundred bookings ಆಗಿದೆ ಅಂದ್ರೆ ತುಂಬಾನೇ ದೊಡ್ಡ ವಿಷಯ ಅಂತ ಹೇಳ್ಬೋದು. ಸೊ ಹಾಗಾಗಿ ನಮಗೆ ಗೊತ್ತಾಗುತ್ತೆ ಈ ಒಂದು ಕಾರ್ ಯಾವ ರೇಂಜ್ಗೆ ಯಾವ ಕಡೆ ಹೋಗ್ತಾ ಇದೆ ಅಂತ. ಬೇರೆ ವಿಷಯಗಳನ್ನ ನೋಡೋದಾದ್ರೆ ತುಂಬಾನೇ ನಾನು ಆವಾಗಲೇ ಹೇಳಿದ್ನಲ್ಲ, ತುಂಬಾ ಫ್ಯೂಚರಿಸ್ಟಿಕ್ ಆಗಿದ್ದ ಡಿಸೈನ್ ಇದು ಹೊಂದಿದೆ. ಒಳಗಡೆ ನೋಡಿದ್ರೆ ಪ್ಯಾನೋರಾಮಿಕ್ ಸನ್ರೂಫ್ ಇದೆ, instrument cluster and plus infotainment system ಎರಡು ಕೂಡ ನಮಗೆ ಟ್ವೆಲ್ ಪಾಯಿಂಟ್ ತ್ರೀ ಇಂಚ್ ಅಲ್ಲಿ ಸಿಗುತ್ತೆ. ಹಾಗಾಗಿ ನಮಗೆ ಒಳಗಡೆ ಕೂರೋರಿಗೆ ಒಂದು ಒಳ್ಳೆ ವ್ಯೂ ಸಿಗುತ್ತೆ. ಡ್ರೈವ್ ಮಾಡುವಾಗ ಅದರ ಒಂದು ಇನ್ಫಾರ್ಮೇಶನ್ಸ್ ಆಗಿರ್ಬೋದು ಎಲ್ಲಾನು ಕೂಡ ನಮಗೆ ಒಂದ್ ಕಡೆ ಸಿಗುತ್ತೆ. ಇನ್ನೊಂದ್ ಕಡೆ ನಮಗೆ ಬೇಕಾಗಿರುವಂತಹ ಒಂದು ಏನ್ ಹೇಳಿ ಎಂಟರ್ಟೈನ್ಮೆಂಟ್ ಅಲ್ಲಿ ನಮಗೆ ಇನ್ನೊಂದ್ ಕಡೆ ಸಿಗುತ್ತೆ. ಹಾಗಾಗಿ ದೊಡ್ಡದಾದಂತಹ ಸ್ಕ್ರೀನ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಇನ್ನು ಇದರ ಗೇರ್ ಆಪ್ಷನ್ಸ್ ಬಗ್ಗೆ ಮಾತಾಡೋಣ. ಸೊ ಸಿಕ್ಸ್ ಸ್ಪೀಡ್ ನ ಆಟೋಮೆಟಿಕ್ ಅಂಡ್ ಸಿಕ್ಸ್ ಸ್ಪೀಡ್ ನ ಮ್ಯಾನುವಲ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಅದೇ ರೀತಿ ಸೆವೆನ್ ಸ್ಪೀಡ್ ನ D C T gear box ಕೂಡ ನಮಗೆ ಈ ಒಂದು ಕಾರಲ್ಲಿ ಸಿಗ್ತಾ ಇದೆ. ಅದು ಬಿಟ್ಟು ನಮಗೆ ಪ್ಯಾನೋರಾಮಿಕ್ ಸನ್ರೂಫ್ ಆಗಿರ್ಬೋದು, ಏಟ್ ಸ್ಪೀಕರ್ ನ ಹರ್ಮನ್ ಕಾರ್ಡನ್ ನ ಒಂದು ಸ್ಪೀಕರ್ ಸೆಟಪ್ ಆಗಿರ್ಬೋದು, ಇವೆಲ್ಲನೂ ಕೂಡ ತುಂಬಾ ರಿಚ್ ಫೀಲ್ ಕೊಡೋದಕ್ಕೆ ನಮಗೆ ಇಂಟೀರಿಯರ್ ತುಂಬಾನೇ ಹೆಲ್ಪ್ ಆಗುತ್ತೆ. ಅಂಡ್ ಹೊರಗಡೆ ನಿಮಗೆ ರಿಚ್ ಫೀಲ್ ಆಗೋದಕ್ಕೆ ಅದರ ಡಿಸೈನ್ ಸಾಕು, ಬೇರೆ ನಮಗೆ ಬೇಕಾಗಿಲ್ಲ. ಈಗ ಇನ್ನು ಇದರ ಒಂದು ಇ ಎಂ ಐ ಬಗ್ಗೆ ಮಾತಾಡೋಣ. ಸೊ ನಮಗೆ ಟರ್ಬೋ ಪೆಟ್ರೋಲ್ ಏನಿದೆ ಅದು ನಮಗೆ ಟೆನ್ ಪಾಯಿಂಟ್ ಸೆವೆನ್ ಲ್ಯಾಕ್ಸ್ಗೆ ಆನ್ ರೋಡ್ ಅಲ್ಲಿ ನಮಗೆ ಬ್ಯಾಂಗ್ಳೂರಲ್ಲಿ ಸಿಗ್ತಾ ಇದೆ. ನಾನು ಇದರಲ್ಲಿ ಎರಡು ವೇರಿಯಂಟ್ ಬಗ್ಗೆ ಮಾತಾಡ್ತೀನಿ, ಒಂದು ಸ್ಟಾರ್ಟಿಂಗ್ ವೇರಿಯಂಟ್ ಅಂಡ್ ಇನ್ನೊಂದು ಟಾಪ್ ವೇರಿಯಂಟ್. ಸೊ ನಾನು ಅವಾಗಲೇ ಹೇಳ್ದಂಗೆ ಸ್ಟಾರ್ಟಿಂಗ್ ವೇರಿಯಂಟ್ ನಮಗೆ ಟೆನ್ ಪಾಯಿಂಟ್ ಸೆವೆನ್ ಲ್ಯಾಕ್ಸ್ಗೆ ಎಕ್ಸ್ ಶೋರೂಮ್ ಎಕ್ಸ್ ಶೋರೂಮ್ ಅಲ್ಲ ಆನ್ ರೋಡ್ ಅಲ್ಲಿ ನಮಗೆ ಬ್ಯಾಂಗ್ಳೂರಲ್ಲಿ ಸಿಗ್ತಾ ಇದೆ. ಸೊ ಇದರ ಇ ಎಂ ಐ ಬಗ್ಗೆ ನಾವು ನೋಡೋದಾದ್ರೆ ಎರಡು ಲಕ್ಷ ಡೌನ್‌ಪೇಮೆಂಟ್ ಕಟ್ಟಿದ್ರೆ ಈ ಒಂದು ಕಾರಿಗೆ ಏಟ್ ಪಾಯಿಂಟ್ ಸೆವೆನ್ ಲ್ಯಾಕ್ಸ್ ನ ಒಂದು ಲೋನ್ ಅಮೌಂಟ್ ನಮಗೆ ಇದರಲ್ಲಿ ಸಿಗುತ್ತೆ. ಸೊ ಅದನ್ನ ನಾವು ಎಂಟು ಪರ್ಸೆಂಟ್ ಬಡ್ಡಿ ದರದಲ್ಲಿ ಐದು ವರ್ಷಕ್ಕೆ ನಾವು ಇ ಎಂ ಐ ಆಗಿ ಮಾಡ್ಕೊಂಡ್ರೆ ಪ್ರತಿ ತಿಂಗಳಲ್ಲಿ ನಮಗೆ ಹದಿನೇಳು ಸಾವಿರದ ಎಂಟುನೂರು ರೂಪಾಯಿ ತರ ಕಟ್ಟಕ್ ಬರುತ್ತೆ. So seventeen thousand eight hundred ನಮಗೆ ಪ್ರತಿ ತಿಂಗಳು ಇ ಎಂ ಐ ಸಿಗುತ್ತೆ ಇದನ್ನ ನಾವು ತಗೊಂಡ್ರೆ. ಸೊ ಇದು ಸ್ಟಾರ್ಟಿಂಗ್ ವೇರಿಯಂಟ್ ಅಂತ ಹೇಳ್ಬೋದು. ನಿಮಗೆ ಬೇಕಾದ್ರೆ ಇದನ್ನ ಸೆವೆನ್ ಇಯರ್ಸ್ಗೆ ಮಾಡ್ಕೊಬೋದು, ಇಲ್ಲ ನಿಮಗೆ ಬೇಗ ಮುಗಿಸ್ಬೇಕಂದ್ರೆ ತ್ರೀ ಇಯರ್ಸ್ಗೆ ಮಾಡ್ಕೊಬೋದು. ಅವಾಗ ಏನಾಗುತ್ತೆ ಅಂದ್ರೆ ನಿಮ್ಮ ಒಂದು ಇ ಎಂ ಐ ಅಮೌಂಟ್ ಸ್ವಲ್ಪ ಜಾಸ್ತಿ ಆಗುತ್ತೆ. ಸೊ ಇದನ್ನ ಮಿಡ್ಲಲ್ಲಿ ಇಟ್ಟಿದ್ದೀನಿ, ಫೈವ್ ಇಯರ್ಸ್ಗೆ ನಮಗೆ ಸೆವೆಂಟಿ ತೌಸಂಡ್ ತರ ಸೆವೆಂಟೀನ್ ತೌಸಂಡ್ ಪ್ಲಸ್ ನಮಗೆ ಇ ಎಂ ಐ ನಮಗೆ ಕಟ್ಟಬೇಕಾಗುತ್ತೆ. ಇನ್ನು ಇದರ ಟಾಪ್ ವೇರಿಯಂಟ್ ಬಗ್ಗೆ ಮಾತಾಡ್ಬೇಕಾದ್ರೆ H T K plus ಡೀಸೆಲ್ ಆಪ್ಷನ್ ಏನಿದೆ, ಆಟೋಮೆಟಿಕ್ ಏನಿದೆ, ಇದು ಇದರ ಟಾಪ್ ವೇರಿಯಂಟ್. ಇದರ ಆನ್ ರೋಡ್ ಪ್ರೈಸ್ ನಾವು ನೋಡೋದಾದ್ರೆ ಇಪ್ಪತ್ತೊಂದು ಲಕ್ಷದ ಅರವತ್ತು ಸಾವಿರ ಆ ರೀತಿಯಾದಂತಹ ಒಂದು ಇದರಲ್ಲಿ ಸಿಗುತ್ತೆ. ಸೊ ನಾವು ಎರಡು ಎರಡು ಲಕ್ಷ ಡೌನ್‌ಪೇಮೆಂಟ್ ತುಂಬಾನೇ ಕಮ್ಮಿ. ಸ್ವಲ್ಪ ಜಾಸ್ತಿ ಡೌನ್‌ಪೇಮೆಂಟ್ ಕಟ್ಟೋದು ತುಂಬಾನೇ ಒಳ್ಳೇದು. ಸೊ ಎರಡು ಲಕ್ಷ ಡೌನ್‌ಪೇಮೆಂಟ್ ಕಟ್ಟಿದ್ರು ಕೂಡ ನಮಗೆ ಆಲ್ಮೋಸ್ಟ್ ಹತ್ತೊಂಬತ್ತು ಲಕ್ಷ ರೂಪಾಯಿ ನಮಗೆ ಇದರಲ್ಲಿ ಲೋನ್ ಆಗಿರುತ್ತೆ. ಹತ್ತೊಂಬತ್ತು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಆ ರೀತಿ ಲೋನ್ ಆಗಿರುತ್ತೆ ನಮಗೆ. ಸೊ ಬಡ್ಡಿ ಕೂಡ ಜಾಸ್ತಿ ಆಗುತ್ತೆ. ಸೊ ಈ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ, ನಾವು ಜಾಸ್ತಿ ಇ ಎಂ ಐ ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ. ನಾವು ಏಳು ವರ್ಷಕ್ಕೆ ಮಾಡಿದ್ರು ಕೂಡ ನಮಗೆ ಅದು ಬಂದ್ಬಿಡುತ್ತೆ. ಸೊ ಇ ಎಂ ಐ ಬಗ್ಗೆ ನೋಡಿದ್ರೆ ಒಂಬತ್ತು ಪಾಯಿಂಟ್ ಏಯ್ಟ್ ಪರ್ಸೆಂಟ್ ಬಡ್ಡಿ ದರದಲ್ಲಿ ನಾವು ಪ್ರತಿ ತಿಂಗಳು ನಾವು ಐದು ವರ್ಷಕ್ಕೆ ಮಾಡಿದ್ರೆ ನಲವತ್ತೊಂಬತ್ತು ಸಾವಿರದ ಮುನ್ನೂರು ರೂಪಾಯಿ ತರ ನಾವು ಇ ಎಂ ಐ ಕಟ್ಟಬೇಕಾಗುತ್ತೆ. ಐದು ವರ್ಷಕ್ಕೆ ನಲವತ್ತೊಂದು ಸಾವಿರ ತರ ನಾವು ಇ ಎಂ ಐ ಕಟ್ಟಬೇಕಾಗುತ್ತೆ. ಇನ್ನು ಅದನ್ನೇ ನಾವು ಏಳು ವರ್ಷಕ್ಕೆ ನೋಡೋದಾದ್ರೆ ಮೂವತ್ತೆರಡು ಸಾವಿರದ ನಾನೂರು ರೂಪಾಯಿ ತರ. ಸೊ ಟೋಟಲಿ ಹೇಳ್ಬೇಕಂದ್ರೆ ಟಾಪ್ ವೇರಿಯಂಟ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆ ನಮಗೆ. ಆನ್ ರೋಡಲ್ಲಿ ನಮಗೆ ಇಪ್ಪತ್ತೊಂದು ವರೆ ಲಕ್ಷಕ್ಕೆಲ್ಲ ಸಿಗುತ್ತೆ. ಸ್ವಲ್ಪ ಜಾಸ್ತಿ ಆಯ್ತು ಅಂತ ಹೇಳ್ಬೋದು ಈ ಒಂದು ಕಾರಿಗೆ. ಮೇ ಬಿ ಅದ್ರಲ್ಲಿ ಫೀಚರ್ಸ್ ಎಲ್ಲ ತುಂಬಾ ಜಾಸ್ತಿ ಇದೆ, ಇಂಜಿನ್ ನಮಗೆ ಬೇರೆ ಸಿಗ್ತಾ ಇದೆ ಅದರಲ್ಲಿ. ಸೊ ಅಷ್ಟೊಂದು ಪ್ರೈಸ್ ಕೊಟ್ಟು ಈ ಒಂದು ಕಾರ್ ಬೇಕು ಅಂತ ಹೇಳೋರಾದ್ರೆ ನಮಗೆ ಈ ಎಲ್ಲ ಇ ಎಂ ಐನ ನಾವು ಇದರಲ್ಲಿ ಕಟ್ಟಬೇಕಾಗುತ್ತೆ. ಸೊ ಇದು ನಮ್ಮ ಕಿಯಾ ಸೈರಸ್ನ ಈ ಒಂದು ಇ ಎಂ ಐ ಆಪ್ಷನ್ಸ್ ಬಗ್ಗೆ. ನಿಮ್ಗೆ ಇದ್ರ ಬಗ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ. ಅಂಡ್ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ. ಅಂಡ್ ಕನ್ನಡ DriveSpark channel subscribe ಮಾಡೋದನ್ನ ಮಾತ್ರ ಮರಿಬೇಡಿ. It's me Abhishek Mohandas signing off.